ಏನಾಯ್ತು?
ಸರ್ ಅದೇ ಮಾತಾಡ್ತಾ ಇದೀನಿ ಸರ್, ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ 15 ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ರೆ.
ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು. ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ.
ನಾನು ತೋರಿಸ್ತೀನಿ ಸರ್ ಬಿಲ್.
ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು. ಎಷ್ಟು?
ನೀನ್ ಹೇಳು.
ಇಲ್ಲ, ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು?
ಒಂದರಲ್ಲಿದ್ದೀನಿ.
ಯಾರು ಕೂಡ, ಯಾರು ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ.
ಆದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
8 ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ಇಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
8 ಲಕ್ಷನಾ ಸರ್?
ಬರೀ ನಮ್ ಚಾನಲ್ ಓಡಲ್ಲ, ಎಲ್ಲಾ ಚಾನಲ್ ಓಡ್ತದೆ.
ಸರ್ 8 ಲಕ್ಷ ಅಂದರೆ ನಾನು.
ಊರಿಗೆಲ್ಲ ಉಪದೇಶ ಹೇಳಿ ಕುಡಿಯೋ ನೀರಲ್ಲಿ ಹುಚ್ಚ ಒಯ್ದ್ರಂತೆ. ಹಾಗಾಗಿದೆ ಇವತ್ತು ನಮ್ಮ ಕನ್ನಡ ಚಾನೆಲ್ಗಳ ಕತೆ. ನಮ್ಮ ಕನ್ನಡದ ಚಾನೆಲ್ನ ಎಲ್ಲ ಸಂಪಾದಕರು ಒಂದ್ ಕಡೆ ಸೇರ್ತಾರೆ. ಯಾವಾಗ ಸೇರ್ತಾರೆ ಅಂದ್ರೆ, ಯಾವ್ದಾದ್ರೂ ಕೇಂದ್ರ ಸಚಿವರು ರಾಜಕಾರಣಿಯ ಮದುವೆ ಆದಾಗ ಎಲ್ಲರೂ ಕುತ್ಕೊಂಡು ರೌಂಡ್ ಟೇಬಲ್ ಅಲ್ಲಿ ಚರ್ಚೆ ಮಾಡ್ತಾರೆ. ಕೋವಿಡ್ ಟೈಮಲ್ಲಿ ಒಂದೇ ರೀತಿ ಸಂಪಾದಕೀಯ ಬರೀತಾರೆ. ರಾಜಕಾರಣ ಬಗ್ಗೆ, ರಾಷ್ಟ್ರದ ಬಗ್ಗೆ, ರಾಜ್ಯದ ಬಗ್ಗೆ, ಅಂತಾರಾಷ್ಟ್ರೀಯ ಬಗ್ಗೆ ಮಾತಾಡ್ತಾರೆ. ಎಲ್ಲರಿಗೂ ಬುದ್ಧಿವಾದ ಹೇಳುವಂತಹವರು. ತನ್ನದೇ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಇಷ್ಟೆಲ್ಲ ಮೋಸ ಆಗ್ತಾ ಇದೆ, ಒಬ್ಬರಾದ್ರೂ ಮಾತಾಡಿದ್ರ? ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ತಿರಲ್ಲ ಮದುವೆಗಳಲ್ಲಿ ಕುತ್ಕೊಂಡು, ಒಬ್ಬರಾದ್ರೂ ಮಾತಾಡಿದ್ರ? ಯಾವ್ದಾದ್ರೂ ಸಂಘಗಳಿದಾವಲ್ಲ, ಸಂಘಗಳ ಮೂಲಕ ಏನಾದ್ರೂ ಹೇಳಿಕೆ ಕೊಟ್ರಾ? ಒಂದು ಗೈಡ್ಲೈನ್ಸ್ ಏನಾದ್ರೂ ಹಾಕೊಂಡಿದ್ದೀರಾ? ಇಲ್ಲ. ಯಾಕಂದ್ರೆ ಎಲ್ಲರೂ ಅವರೇ ಆಗ್ಬಿಟ್ಟಿದ್ದೀರಲ್ಲ. ಅವರು ಸಿಕ್ಕಿ ಬಿದ್ದಿದ್ದಾರೆ, ಇವರು ಸಿಕ್ಕಿ ಬಿದ್ದಿಲ್ಲ ಅಷ್ಟೇ. ಒಬ್ಬರು ತಪ್ಪು ಮಾಡಿದ್ರು ತಪ್ಪೇ. ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ರಾಜಕಾರಣಿ ಭ್ರಷ್ಟ ಅಂತಂದ್ರೆ ರಾಜಕೀಯ ಕ್ಷೇತ್ರವೇ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಎಲ್ಲರೂ ಹೊಲಸು ತಿನ್ನವ್ರೆ. ಒಬ್ಬ ಜವಾನ ಇಂದ ಹಿಡಿದು IAS ಅಧಿಕಾರಿವರೆಗೂ ಲಂಚಕ್ಕೋಸ್ಕರ ಕೈ ಒಡ್ಡುತ್ತಾರೆ ಅಂತಂದ್ರೆ ಅವರು ಭಿಕ್ಷೆಗೆ ಕೈ ಒಡ್ಡುತ್ತಾ ಇದ್ದಾರೆ ಅಂತೇಳಿ ಅವರು ಭ್ರಷ್ಟಾಚಾರಿಗಳೇ. ಇವತ್ತು ಇರುವಂತಹ ನ್ಯೂಸ್ ಚಾನೆಲ್ಗಳು ಯಾವ ಪರಿಸ್ಥಿತಿಗೆ ಬಂದಿದ್ದೀರಿ ನೀವು ನೋಡಿ. ಆ ಆಡಿಯೋದಲ್ಲಿ ಕೇಳ್ತಾನೆ, ನಿನ್ನ ನ್ಯೂಸ್ ಟೆಲಿಕಾಸ್ಟ್ ಆಗ್ಬಾರ್ದಂದ್ರೆ 15 ಲಕ್ಷ ಕೊಡಿ ಅಂತ ಕೇಳ್ತಾನೆ. ಅವನು 1 ಲಕ್ಷ ಕೊಡ್ತೀನಿ ಅಂದ್ರೆ 8 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಾನೆ. ಯಾರು ಒಪ್ಪೋದಿಲ್ಲ, ನಿನ್ನ ಸುದ್ದಿ ಬಂದೇ ಬರುತ್ತೆ ಅಂತ ಹೇಳ್ತಾನೆ. 100 ತಪ್ಪುಗಳು, 100 ಜನರಿಗೆ ಈ ತರ ಮಾಡಿದ್ದಾರೆ ಅಂತೇಳಿ ದಿವ್ಯ ವಸಂತ ಅಂತೇಳಿ ಒಬ್ಬ ಆಂಕರ್ ಇವತ್ತು ತಲೆ ಮರೆಸ್ಕೊಂಡಿದ್ದಾಳೆ. ಎಷ್ಟು ಚಾನೆಲ್ಗಳು ಇದರ ಬಗ್ಗೆ ಸ್ಟೋರಿ ಮಾಡಿದಿರಿ, ಎಷ್ಟು ಚಾನೆಲ್ಗಳು ಇದು ಸ್ಪೆಷಲ್ ಸ್ಟೋರಿ ಮಾಡಿದಿರಿ, ಇದಕ್ಕೆ ಚೀಮಾರಿ ಹಾಕಿದಿರಿ, ನಮ್ಮ ತಪ್ಪುಗಳು ಅಂತೇಳಿ ನಿಮ್ಮ ಮೇಲೆ ಹಾಕೊಂಡಿದ್ದೀರಿ.
ಶೆಡ್ಡಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಸ್ಟೋರಿ ಮಾಡಿ ಜಯಪ್ರಕಾಶ್ ಶೆಟ್ರು 7 ಕೋಟಿ ಜನ ನನ್ನ ವಿಡಿಯೋವನ್ನ ನೋಡಿದ್ದಾರೆ, ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ 7 ಕೋಟಿ ಜನ ನೋಡಿದ್ದಾರೆ ಅಂತೇಳಿ ಖುಷಿಯಿಂದ ವಿಡಿಯೋ ಅಪ್ಲೋಡ್ ಮಾಡ್ತಾರಲ್ಲ. ಒಂದು ರಾಷ್ಟ್ರೀಯ ಚಾನೆಲ್ 7 ಕೋಟಿ ಜನ ನನ್ನ ರೀಲ್ಸ್ ಅನ್ನ ನೋಡಿದ್ದಾರೆ ಅಂತ ಖುಷಿಯಿಂದ ಹೇಳ್ಕೊಳ್ತಾರೆ. ನಾನು ಯಾರಿಗೂ ಹೆದರ್ಬೇಕಾಗಿಲ್ಲ, ನಾನು ಯಾರಿಗೂ ಮಾಡಬೇಕಾಗಿಲ್ಲ, ದರ್ಶನ್ ಅಭಿಮಾನಿಗಳು ಹುಚ್ಚರು ಅಂತ ಹೇಳ್ಕೊಂಡು ಅವರ ಅಭಿಮಾನಿಗಳನ್ನ ಕೆರಳಿಸಿದಂತ ಅಜಿತ್ ಹನುಮಕ್ಕನವರು ಯಾಕೆ ಸ್ಟೋರಿ ಮಾಡಲಿಲ್ಲ? ಯಾರಿಗೂ ಬೇಕಾಗಿಲ್ಲ ಅಲ್ವಾ ಇದು? ರಾಜಕೀಯ ಕ್ಷೇತ್ರದಷ್ಟೇ ಅದಕ್ಕಿಂತ ಹೆಚ್ಚು ಹೊಲಸಾಗಿ ಇವತ್ತೇನು ಮಾಧ್ಯಮ ಕ್ಷೇತ್ರ ಬಂದಿದೆ. 3 ಚಾನೆಲ್ಗಳು, ಒಂದು ಪವರ್ ಟಿವಿ, ಒಂದು BTV, ಒಂದು ರಾಜ್ ಟಿವಿ ಹೆಸರು ಬರ್ತಾ ಇದೆ. 3 ಚಾನೆಲ್ಗಳು. ಇನ್ನು ಉಳಿದಿರೋದು ಎಷ್ಟು ಚಾನೆಲ್ ರೀ? ಅಂದ್ರೆ 3 ಚಾನೆಲ್ಗಳಲ್ಲಿ ನಡೀತಾ ಇರುವಂತದ್ದೇ ಬೇರೆ ಚಾನೆಲ್ ನಡೀತಾ ಇದೆ, ಅದು ಮುಂದಿನ ದಿನದಲ್ಲಿ ಹೊರಗಡೆ ಬರುತ್ತೆ ಅಂತನಾ? ಆತ್ಮಸಾಕ್ಷಿ ಮುಟ್ಟು ನೋಡ್ಕೊಂಡು ಹೇಳ್ಬಿಡ್ರಿ. ಇವತ್ತು ಜಿಲ್ಲಾ ವರದಿಗಾರರಿಂದ ಹಿಡಿದು, ತಾಲೂಕ್ ವರದಿಗಾರರಿಂದ ಹಿಡಿದು, ರಾಜ್ಯ ಮಟ್ಟದ ವರದಿಗಾರರಿಂದ ಹಿಡಿದು, ಎಲೆಕ್ಷನ್ ಟೈಮಲ್ಲಿ ರಾಜಕಾರಣಿಗಳ ಹತ್ರ ಹೋಗಿ ಕಮರ್ಷಿಯಲ್ಗಳು, ಆಡುಗಳು, ರೆವೆನ್ಯೂಗಳು ಯಾವುದು ತಗೊಳ್ಳೋದಿಲ್ವಾ? ರಾಜಕಾರಣಿಗಳ ಮುಂದೆ ತಲೆ ತಗ್ಸೋದಿಲ್ವಾ? ಕಮರ್ಷಿಯಲ್ಗೋಸ್ಕರ ಕೇಳೋದಿಲ್ವಾ? ಈ ರೀತಿಯಾಗಿ ಯಾಕೆ ಪತ್ರಿಕೋದ್ಯಮವನ್ನು ನಡೆಸಬೇಕು? ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಯಾಕೆ ನಡೆಸಬೇಕು? ಅದಕ್ಕಿಂತ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಳಿ. ಪ್ರಾಮಾಣಿಕವಾಗಿ ನೀವು ಪತ್ರಕರ್ತರಾಗಬೇಕು ಅನ್ನೋದಿದ್ರೆ ಬಹಳಷ್ಟು ಜನ ಪತ್ರಿಕಾ ಸಂಸ್ಥೆಗಳನ್ನು ಬಿಟ್ಟು ಇವತ್ತು ಯೂಟ್ಯೂಬ್ನಲ್ಲಿ ಒಳ್ಳೆಯ ಸುದ್ದಿಗಳು ಕೊಡ್ತಾ ಇದ್ದಾರೆ, ಅಲ್ಲಲ್ಲಿ ಒಳ್ಳೆಯ ಸುದ್ದಿಗಳನ್ನು ಕೊಡ್ತಾ ಇದ್ದಾರೆ, ಯಶಸ್ವಿಯೂ ಆಗ್ತಾ ಇದ್ದಾರೆ. ಮಾಡಿ. ನೀವು ಪ್ರಾಮಾಣಿಕವಾಗಿ ನೀವು ಗುರುತಿಸ್ಕೊಂತೀವಿ, ಪತ್ರಿಕೋದ್ಯಮಕ್ಕೆ ನ್ಯಾಯ ಒದಗಿಸ್ತೀವಿ ಅಂತಂದ್ರೆ ನೀವು ಸ್ಯಾಟಲೈಟ್ ಚಾನೆಲ್ಗಳನ್ನು ಬಿಟ್ಟು ಈ ರೀತಿ ಭ್ರಷ್ಟಾಚಾರದಲ್ಲಿ ಹೊಳೆ ಕುಡಿಯೋ ನೀರಿಗೆ ಉಚ್ಚೆಯುವಂತ ಕೆಲಸ ಮಾಡದೆ ಹೊರಗಡೆ ಬನ್ನಿ ಸ್ವಾಮಿ, ಬಂದು ಬೇರೆ ಕೆಲಸ ಮಾಡ್ಕೊಳ್ಳಿ. ಇದು ಇಡೀ ಪತ್ರಿಕೋದ್ಯಮಕ್ಕೆ ಒಂದು ಕಪ್ಪು ಚುಕ್ಕಿ ಅಲ್ವಾ? ಯಾವತ್ತು ವಿಸ್ತಾರ ಚಾನೆಲ್ ಅಲ್ಲಿದ್ದಂಥ ಒಬ್ಬ ಸಂಪಾದಕರು ನೇರವಾಗಿ ಬಿಜೆಪಿಗೆ ಸೇರ್ಕೊಂಡಾಗ ಅವತ್ತು ಪತ್ರಕರ್ತರು ಖಂಡನೆ ಮಾಡಬೇಕಾಗಿತ್ತು. ಒಂದು ವಿಸ್ತಾರ ಚಾನೆಲ್ ಮಾಡಿದಂಥವರು, 2 ಪತ್ರಿಕೆಯಲ್ಲಿ ಸಂಪಾದಕರಾಗಿದ್ದಂಥವ್ರು ಏಕಾಏಕಿ ಒಂದು ಪಕ್ಷಕ್ಕೆ ಸೇರ್ಕೊಳ್ತಾರೆ ಅಂತಂದಾಗ ಹೇಳ್ಬೇಕಾಗಿತ್ತು. ಪತ್ರಿಕೋದ್ಯಮ ಅಂತೇನು ಪ್ರೈವೇಟ್ ಏಜೆನ್ಸಿಗಳಲ್ಲ ಅವು. ನಿಮಗೆ ಸ್ವತಂತ್ರ ಕೊಟ್ಟಿದಾರಲ್ವಾ? ನಿಮಗೆ ಏನು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವ್ರು ನಿಮಗೆ ಆ್ಯಡ್ ಕೊಡ್ತಾರಲ್ಲ, ಆ್ಯಡ್ ಅದು ಯಾರದ್ರಿ? ಜನರ ತೆರಿಗೆ ಹಣದಿಂದ ಅಲ್ವಾ? ಇವತ್ತು ನಿಮಗೆ TRPಗೆ ಕಮರ್ಷಿಯಲ್ಗಳು ಕೊಡ್ತಾರಲ್ಲ, ಆ್ಯಡ್ಸ್ ರೆವೆನ್ಯೂ ಬರ್ತಾವಲ್ಲ, ಅವೆಲ್ಲವೂ ಸಹ ಜನರು ಏನೋ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರದಿಂದ ನಿಮಗೆ ಪ್ರಾಮುಖ್ಯತೆ ಇದೆ ಅಂತೇಳಿ ಆ ಪ್ರಾಮುಖ್ಯತೆಗಾಗಿ ನಿಮಗೆ ಆ್ಯಡ್ಗಳು ಬರ್ತಾ ಇರೋದು, ನಿಮ್ಮ ಏನೋ ಹೆಚ್ಚುಗಾರಿಕೆಗಲ್ಲ.
ಒಂದು ಹೆಣ್ಣು ಮಗಳು ಈ ರೀತಿಯಾಗಿ 100 ಜನಕ್ಕೆ ಮೋಸ ಮಾಡಿದಾಳೆ ಅಂತಂದಾಗ ವಿಚಾರ ಮಾಡಬೇಕು, ಯಾವ ರೀತಿ ದಾರಿ ತಪ್ಪುತ್ತಾ ಇದೆ ಅಂತ ತಿಳ್ಕೊಳ್ಬೇಕು. ಸ್ನೇಹಿತರೆ, ಬಹಳ ಕರಾಳವಾದಂಥದ್ದು. ಒಬ್ಬ ದರ್ಶನ್ ವಿಚಾರ ಇಟ್ಕೊಂಡು 22 ದಿವಸ ಎಳಿತಾರೆ ಇವರು. ಪ್ರಜ್ವಲನ್ ಹಿಡ್ಕೊಂಡು 35 ದಿವಸ ಎಳಿತಾರೆ ಇವರು. ಸೂರಜನ್ನ ಒಂದು 3-4 ದಿವಸ ಎಳಿತಾರೆ ಇವರು. ಅದಾದ ಮೇಲೆ ತನ್ನದೇ ತಟ್ಟೆನಲ್ಲಿ ದೊಡ್ಡ ಹೆಗ್ಗಣ ಬಿದ್ದಿದೆ. ಬಿದ್ದಿದ್ರೂ ಸಹ ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಪಬ್ಲಿಕ್ ಟಿವಿಯ ರಂಗಣ್ಣ ಮಾತಾಡಬೇಕಾಗಿತ್ತಲ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣ ಬಿಗ್ ಬುಲೆಟಿನಲ್ಲಿ ಎಚ್ಚರಿಕೆ ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ? ಹಿರಿಯ ಪತ್ರಕರ್ತರಲ್ವಾ? TV9 Ranganath Bharadwaj ಅವ್ರಿಗೆ ಎಚ್ಚರಿಕೆ ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ? ಎಲ್ಲರೂ ಸೇರಿ ಸಂಪಾದಕೀಯ ಬರೀತೀರಲ್ಲ, ಎಲ್ಲರೂ ಸೇರಿ ಮದುವೆಯಲ್ಲಿ ಕೂತ್ಕೊಂಡು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮೀಟಿಂಗ್ ಮಾಡ್ತೀರಲ್ಲ, ಇದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿ, ಇದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿ. ಎಲ್ಲರೂ ಸಹ ಇವರೇ ಆಗ್ಬಿಟ್ರೆ ಮತ್ತೆ ಪತ್ರಿಕೋದ್ಯಮದ ಕಥೆ ಏನು? ಯಾರು ನಂಬ್ತಾರೆ ನಿಮ್ಮನ್ನ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಏನಾಯ್ತು?
ಸರ್ ಅದೇ ಮಾತಾಡ್ತಾ ಇದೀನಿ ಸರ್, ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ 15 ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ರೆ.
ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು. ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ.
ನಾನು ತೋರಿಸ್ತೀನಿ ಸರ್ ಬಿಲ್.
ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು. ಎಷ್ಟು?
ನೀನ್ ಹೇಳು
ಇಲ್ಲ, ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು.
ಒಂದರಲ್ಲಿದ್ದೀನಿ.
ಯಾರು ಕೂಡ, ಯಾರು ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ.
ಆದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
8 ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ತು ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ಈಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
8 ಲಕ್ಷನಾ ಸರ್?
ಬರೀ ನಮ್ ಚಾನಲ್ ಓಡಲ್ಲ, ಎಲ್ಲಾ ಚಾನಲ್ ಓಡ್ತದೆ.
ಸರ್ 8 ಲಕ್ಷ ಅಂದರೆ ನಾನು.